ಪಂಚಾಯತಿಗೆ, ರೈತರ ಪಂಚಾಯತಿಗೆ, ಬಜ್ಪೆ ನಾಗರಿಕ ಹಿತರಕ್ಷಣಾ ವೇದಿಕೆ ಹೋರಾಟಕ್ಕೆ.
ಟ್ಯಾಕ್ಸ್ ರೂಪದಲ್ಲಿ ಈ ಕಡೆಯಿಂದ ಸೆಸ್ನಿಂದ, ಆ ಕಡೆಯಿಂದ ಓಲ್ಡ್ ಏರ್ಪೋರ್ಟ್ ಇಂದ, ಈ ಕಡೆಯಿಂದ ಹೊಸ ಏರ್ಪೋರ್ಟ್ ಇಂದ ಬೇಕಾದಷ್ಟು ಅನುದಾನ ಇದೆ, ಟ್ಯಾಕ್ಸ್ ಬರ್ತಾ ಇದೆ. ಏನ್ ಮಾಡ್ತಾ ಇದ್ದೀರಿ ನೀವು? ಕೂಡ್ಲೆ ಈ ಕೂಡ್ಲೆ ಎಲ್ಲ ನಮ್ಮ ಕಷ್ಟಗಳನ್ನು, ಬಜ್ಪೆ ಪಟ್ಟಣ ಪಂಚಾಯತ್ನ ಎಲ್ಲ ಅವ್ಯವಸ್ಥೆಗಳನ್ನು ಕೂಡಲೇ ಸರಿಪಡಿಸಬೇಕು. ಹಾಗೆಯೇ ಈ ಈ ರಸ್ತೆ ಒಂದು ಇಲ್ಲಿಂದ ಇರುವಂತಹ ಎರಡೂವರೆ ಕೋಟಿ ಸ್ಯಾಂಕ್ಷನ್ ಆದಂತಹ ರಸ್ತೆಯನ್ನು ಈ ಕೂಡಲೇ ಮಾಡಬೇಕು. ಹಾಗೂ ಬೀದಿ ನಾಯಿಗಳ ಕಾಟ ಸಹ ಜಾಸ್ತಿ ಆಗಿದೆ, ಮಕ್ಕಳು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ.
ಬಜ್ಪೆ ಪಟ್ಟಣ ಪಂಚಾಯತಿಗೆ ತ್ಯಾಜ್ಯ ವಿಲೇವಾರಿ ಸಮರ್ಪಕವಾಗಿ ಮಾಡದ ಬಜ್ಪೆ ಪಟ್ಟಣ ಪಂಚಾಯತಿಗೆ.
ಇದು ಸ್ವಲ್ಪ ಮಟ್ಟಿನ ಹೋರಾಟ. ನಾವು ಯಾಕೆಂತ ಹೇಳಿದರೆ ಇವರಿಗೆ ನಿದ್ದೆ ಬಂದಿದೆ ಅಲ್ಲ, ಎಚ್ಚರ ಮಾಡುವ ಅಂತ ಬಂದದ್ದು. ಆದರೆ ಇವರು ನಿದ್ರೆಯ ನಾಟಕ ಮಾಡ್ತಾ ಇದ್ದಾರಾದರೆ ಅವರು ನಾಟಕ ಮಾಡಿದವರನ್ನು ಎಬ್ಬಿಸಲಿಕ್ಕೆ ಆಗುವುದಿಲ್ಲ. ಆ ಮುಂದಿನ ದಿನಗಳಲ್ಲಿ ಒಂದು ವಾರದ ಮಟ್ಟಿಗೆ ನಾನು ಹೇಳುವುದು, ನಾನು ಹೆಚ್ಚು ಏನು ಹೇಳುವುದಿಲ್ಲ, ಯುದ್ಧಕ್ಕೆ ನಾವು ಕೊಂಡೋಗುವುದಿಲ್ಲ. ಇದು ಏನು ನಾಗರಿಕರು ಎದ್ದಿದ್ದಾರೆ, ಖಾಲಿ ಸಮಿತಿಗಳಲ್ಲ, ಇಲ್ಲಿ ನಾಗರಿಕರಿದ್ದಾರೆ. ಒಂದು ನೆನಪಿಟ್ಟುಕೊಳ್ಬೇಕು, ಪಬ್ಲಿಕ್ ಎದ್ರೆ ಏನಾಗ್ತದೆ ಅಂತ ಗೊತ್ತಿರಬೇಕು ಅವರಿಗೆ, ಅಧಿಕಾರಿಗಳಿಗೆ. ಮುಂದಿನ ದಿನಗಳಲ್ಲಿ ನಾವು ಬಿಡುವುದೇ ಇಲ್ಲ. ನೋಡುವ, ಇವರ ಕ್ಯಾಬಿನಿಗೆ ಕಸ ತಂದು ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಏನು ಏನು ರಸ್ತೆದು ಕೆಲಸ ಯಾರು ಮಾಡುವುದಿಲ್ಲ, ಯಾರು ಪಿ ಡಬ್ಲ್ಯೂ ಡಿ ಅಧಿಕಾರಿ ಇದ್ದಾರೆ ಅವರಲ್ಲಿಗೆ ನಾವು ಹೋಗ್ತೇವೆ, ಅವರಿಗೆ ಗೆರವಾಗ್ತೇವೆ. ಸರ್ಕಾರದ ಸಂಬಳ ತಿನ್ನುವಾಗ ಕಾನೂನಿನ ವ್ಯಾಪ್ತಿಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಆ ಕೆಲಸ ಮಾಡಲೇಬೇಕು. ಅಧಿಕಾರಿ ಯಾಕೆ ಮಾಡುವುದಿಲ್ಲ ಅಂತ ನಿದ್ರೆ ಬರುವ ನಿದ್ರೆಯಲ್ಲುವ ನಿದ್ರೆಯಲ್ಲಿ ಇರುವಂಥ ಅಧಿಕಾರಿ ನಮಗೆ ಇಲ್ಲಿಗೆ ಬೇಡ, ಬಜ್ಪೆಗೆ ಬೇರೆ ಕಡೆ ಅವರು ಹೋಗಲಿ, ಬೇಡ ನಮಗೆ. ನಮಗೆ ನಮ್ಮ ವ್ಯವಸ್ಥೆ, ನಮ್ಮ ಬಜ್ಪೆ ಸುಂದರವಾಗಿರಬೇಕು ಅಷ್ಟೇ ನಾನು ಕೇಳೋದು.
ಮೂರು ದಿವಸದಲ್ಲಿ ನಾವಿಲ್ಲಿ ಕಸವನ್ನು ಕ್ಲೀನ್ ಮಾಡ್ತೇವೆ. ಇದಕ್ಕೆ ಶಾಶ್ವತವಾದ ಒಂದು ಪರಿಹಾರವನ್ನು ನಾವು ಖಂಡಿತ ನಾವು ಇದಕ್ಕೆ ಮಾಡ್ತೇವೆ. ನಾನು ನನ್ನ ಮೇಲಧಿಕಾರಿಯನ್ನು ಮಾತಾಡಿಕೊಂಡು ಇದರ ಬಗ್ಗೆ ಒಂದು ವ್ಯವಸ್ಥೆ ಮಾಡುವಂತ ಹೇಳುವಂಥ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ನಮಗೆ. ಈ ಆಶ್ವಾಸನೆ ನಮಗೆ ಖಾಲಿ ಸಾಕಾಗುವುದಿಲ್ಲ, ಇದನ್ನು ಮಾಡಿ ತೋರಿಸಬೇಕು ಅವರು. ಇದು ಮಾಡದಿದ್ದಲ್ಲಿ ನಾವು ಮುಂದೆ ಇದಕ್ಕಿಂತಲೂ ದೊಡ್ಡ ಮಟ್ಟದಲ್ಲಿ ಇವತ್ತು ಏನು ನಾವು ಕರೆ ಕೊಟ್ಟಾಗ ಅಲ್ಲಲ್ಲಿ ಕ್ಲೀನ್ ಮಾಡಿದ್ರಿಂದ ನಾವು ಕಸವನ್ನು ಪಂಚಾಯಿತಿಗೆ ಎಸೆಯುವ ಎಸೆಯುವರಿದ್ದೆವು, ಪಂಚಾಯತಿನ ಕಚೇರಿ ಒಳಗೆ ಎಸೆಯುವವರಿದ್ದೆವು. ಬಟ್ ಅಲ್ಲಿ ಕ್ಲೀನ್ ಮಾಡಿದ್ದಾರೆ. ಸ್ವಲ್ಪ ಹಿರಿಯರು ನಮಗೆ ಹೇಳಿದರು, ಬೇಡ, ಗ್ರಾಮ ಪಟ್ಟಣ ಪಂಚಾಯತು ನಮ್ಮದೇ ಅನ್ನುವ ಕಾರಣಕ್ಕೆ ಆ ಕೆಲಸ ಮಾಡಬೇಡಿ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಇದನ್ನು ಇವರು ಸರಿಯಾಗಿ ಸಮರ್ಪಕವಾಗಿ ನಿರ್ವಹಿಸದೇ ಇದ್ದಲ್ಲಿ ನಾವು ಮುಂದೆ ಮನೆ ಮನೆ ಕಸವನ್ನು ತಂದು ನಾವು ಪಂಚಾಯತ್ ಪಟ್ಟಣ ಪಂಚಾಯಿತಿ ಒಳಗೆ ಹಾಕುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಇದನ್ನು ಆದಷ್ಟು ಬೇಗ ವ್ಯವಸ್ಥೆ ಆಗಬೇಕು. ಯಾಕಂದರೆ ಇಲ್ಲಿ ವ್ಯವಸ್ಥೆ ಸರಿ ಇಲ್ಲದೆ ಹೋದರೆ ಏನಾಗುತ್ತೆ, ಅದು ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಆಗುತ್ತೆ.
ಎಲ್ಲಿ ಸ್ವಚ್ಛತೆ ಇಲ್ವೋ ಅಲ್ಲಿ ವಿವಿಧ ರೋಗಗಳಿಗೆ ಅದನ್ನು ನಾವೇ ಆಹ್ವಾನ ನೀಡಿದಾಗತ್ತೆ ಅಲ್ವಾ? ನಮ್ಗೆ ಗೊತ್ತಲ್ವ ಅದು? ಆದ್ದರಿಂದ ಇಷ್ಟವರೆಗೆ ಮಾಡಬೇಕಾಗಿತ್ತು. ಈಗೇನು ಮಾಡ್ತಾಯಿದ್ರಿ? ಇಲ್ಲಿಂದ ಪಚ್ಚನಾಡಿಗೆ ಕೊಂಡು ಹೋಗ್ತಿದ್ರಿ. ಏನು ಈ ಊರಲ್ಲಿ ಜಾಗನೇ ಇಲ್ವಾ? ಅಥವಾ ಇಲ್ಲಿ ಪಕ್ಕದ ಗ್ರಾಮದಲ್ಲಿ ಜಾಗನೇ ಇಲ್ವಾ? ಒಂದು ಇದಕ್ಕೊಂದು ಸರಿಯಾದ ಪ್ಲ್ಯಾಂಟ್ ಮಾಡಬೇಕು. ಅದನ್ನು ಯಾರು ಮಾಡಬೇಕಾದ್ದು? ಇದು ತಹಶೀಲ್ದಾರ್, ಜಿಲ್ಲಾಧಿಕಾರಿಗೆ ಸಂಬಂಧಪಟ್ಟದ್ದು. ಈಗ ನೋಡಿ, ಇಲ್ಲಿ ಅಂತಾರಾಷ್ಟ್ರೀಯ ವಿಮಾನ ಹತ್ತಿರದಲ್ಲಿದೆ. ಹತ್ತಿರದಲ್ಲಿರುವ ಸಿಟಿ ಯಾವುದು? ಪಟ್ಟಣ. ಇದು ನಮ್ಮ ಬಜ್ಪೆ ಪಟ್ಟಣ ಪಂಚಾಯತಿ. ಇಲ್ಲಿ ಬಂದು ನೋಡಿದ್ರೆ ಆ ಕಡೆ ಬರುವಾಗ ಎಂಥ ಕಸದ ರಾಶಿ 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 ರಾಶಿ. ಆ? ಅಸಹ್ಯ ಅಲ್ವಾ ಇದು? ಆ? ಇದು ಮನಸ್ಸಿಗೆ ಕೂಡ ಕಿರಿಕಿರಿ ಆಗ್ತದೆ ನಾವು ನೋಡುವಾಗ. ಆ?